ಹಾಯ್, ನಾನು ಇಲ್ಲಿ ಬ್ಲೂಟೆಕ್ ಫಿನ್ಸ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಸೊ ನಾವು ಬ್ಲೂಟೆಕ್ ಫಿನ್ಸ್ ಅಲ್ಲಿ ಸೆನ್ಸರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ವಾಟರ್ ಕ್ವಾಲಿಟಿ ಪ್ಯಾರಾಮೀಟರ್ ಸೆನ್ಸರ್ಸ್ ಅಂತ. ಸೊ ಈ ಸೆನ್ಸರ್ಸ್ ನಿಮಗೆ ನೀರಲ್ಲಿರೋ ಪಿ ಹೆಚ್ಚು, ಅಮೋನಿಯಾ, ಸೆಲೆನಿಟಿ, ಟೆಂಪ್ರೇಚರು ಇದ್ರ ಬಗ್ಗೆ ಲೈವ್ ಡೇಟಾ ಕೊಡುತ್ತೆ. ಸೊ ಇದು ಏನಕ್ಕೆ ಉಪಯೋಗ ಅಂತ ಅಂದರೆ, ಫಿಶ್ದು ಮೊಟಾಲಿಟಿ ತುಂಬ ಕಡಿಮೆ ಆಗುತ್ತೆ ಮತ್ತು ಫಿಶ್ಶು ಒಂದು ಒಳ್ಳೆ ವಾಟರ್ ಕ್ವಾಲಿಟಿ ಪ್ಯಾರಾಮೀಟರ್ಸಲ್ಲಿ ಗ್ರೋತ್ ಮತ್ತು ಈಲ್ಡ್ ಕೂಡ ನಿಮಗೆ ಬೂಸ್ಟ್ ಆಗೋ ಚಾನ್ಸಸ್ ಇದೆ. ಸೊ ಇದ್ರ ಜೊತೆಗೆ ನಾವು ಎಕ್ವಿಪ್ಮೆಂಟ್ಸ್ ಕೂಡ ಕೊಡ್ತಾ ಇದ್ದೀವಿ ಮತ್ತು ರ್ಯಾಸ್ ಮಾಡರ್ನ್ ಎಕ್ವಾಕಲ್ಚರ್ ಅಂತ ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈ ರ್ಯಾಸ್ ಸೆಟಪ್ ಮಾಡೋದ್ರಿಂದ ನಿಮಗೆ ವಾಟರು ಅಲ್ಲೇ ನಿಮಗೆ ಫಿಲ್ಟರ್ ಆಗಿ, ಪ್ಯೂರಿಫೈ ಆಗಿ ಅಲ್ಲೇ ಆ, ಬ ವಾಪಸ್ ಬರುತ್ತೆ. ಸೊ ಇದರಿಂದ ನೀವು ಆ, ಜಾಸ್ತಿ ಫಿಶ್ ಈಲ್ಡನ್ನು ಮಾಡ್ಕೋಬೋದು. ಹಾಗೇನೆ ಇದು ನಿಮಗೆ ಜಾಸ್ತಿ ಸ್ಪೇಸ್ ಕೂಡ ಹಿಡಿಯಲ್ಲ. ತುಂಬ ಕಡಿಮೆ ಸ್ಪೇಸಲ್ಲಿ, ತುಂಬ ಕಡಿಮೆ ಆಕ್ಯುಪೆನ್ಸಿಲಿ ನಿಮಗೆ ಈ ಸೆಟಪ್ನ ಮಾಡ್ಕೊಡ್ಬೋದು. ನಾವಿರೋದು ಮೈಸೂರಲ್ಲಿ, J C K industrial area, Mysuru ಹೆಬ್ಬಾಳಲ್ಲಿದ್ದೀವಿ. So ನಮ್ಮದೇ ಆದಂಥ ಓನ್ ಅಲ್ಲಿ ರ್ಯಾಸ್ ಸೆಟಪ್ ಇದೆ. So up to one lakh litre water ಕೆಪಾಸಿಟಿಯಷ್ಟು ಇದೆ. ಯಾರು ಬಂದು ನೋಡಬೇಕು, ಮಾಡಬೇಕು ಅಂದ್ರೆ ಅದಕ್ಕೂ ಆಪರ್ಚುನಿಟಿ ಇದೆ. ಆ್ಯಂಡ್ ಫ್ಯೂಚರಲ್ಲಿ ನಾವು ಫ್ರೆಶ್ ಕ್ಯಾಚ್ ಫಿಶ್, ಅಂದರೆ ಫ್ರೆಶ್ ಫಿಶ್ನ ಹೋಮ್ ಡೆಲಿವರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಎಂಟೈರ್ ಮೈಸೂರಲ್ಲಿ. ಸೊ ಅದಕ್ಕೋಸ್ಕರ ಎನಿ ಟೈಮ್ ನಿಮ್ಗೇನಾದರೂ ಫಿಶ್ ಎಂಟರ್ಪ್ರಿನರ್ ಆಗಬೇಕು ಅಂತ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಬರ್ಬೋದು, ನಮ್ಮ ರ್ಯಾಸ್ ಸೆಟಪ್ ಕಲ್ಚರ್ನ ನೋಡ್ಬೋದು. ಆ್ಯಂಡ್ ನಿಮಗೆ ಸ್ಕ್ರ್ಯಾಚಿಂದ ಅಪ್ ಟು ಬೈ ಬ್ಯಾಕ್ ಫಿಶ್ವರೆಗೂ ನಾವು ಸಪೋರ್ಟ್ ಮಾಡ್ತೀವಿ. Thank you. ಅದು ಟಬ್ ಬಂದ್ಬಿಟ್ಟು ಟೂ ತೌಸಂಡ್ ಲೀಟರ್ ಕೆಪಾಸಿಟಿ ಇದೆ ಆ್ಯಂಡ್ ಫಿಲ್ಟರ್ ಬಂದ್ಬಿಟ್ಟು ಫೈವ್ ತೌಸಂಡ್ ಲೀಟರ್ ಕೆಪಾಸಿಟಿ ಇದೆ. ನೀವು ಈ ಟೂ ತೌಸಂಡ್ ಲೀಟರ್ ಕೆಪಾಸಿಟಿಲಿ ಫಿಂಗರ್ಲಿಂಗ್ಸ್ ಅಂತ ತೊಗೊಂಡ್ರೆ, ಫಿಂಗರ್ಲಿಂಗ್ಸ್ ಮೀನು ಹಾಕ್ತೀರಾ ಅಂದರೆ five hundred to seven hundred ತನಕ ನೀವು ಫಿಂಗರ್ಲಿಂಗ್ಸ್ ಮೀನು ಹಾಕ್ಬೋದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ. ಅಕಸ್ಮಾತ್ ನೀವೇನಾದ್ರು ದೊಡ್ಡ ಫಿಶಸ್ ಏನಾದ್ರು ಹಾಕ್ತೀರಾ ಅಂತ ಅಂದರೆ, ಫೈವ್ ಹಂಡ್ರೆಡ್ ಗ್ರಾಮ್ಸ್ ಬರೋ ಮೀನುಗಳು one fifty to two hundred ಫಿಶಸ್ನ ನೀವು ಹಾಕೋಬೋದು. ಆ್ಯಂಡ್ ಇದು ಎಂಟೈರ್ ಸೆಟಪ್ ಮೈಸೂರಲ್ಲೇ ಮಾಡಿರೋದು. ಮ್ಯಾನುಫ್ಯಾಕ್ಚರಿಂದ ಹಿಡಿದು ನಿಮಗೆ ಇನ್ಫ್ರಾಸ್ಟ್ರಕ್ಚರು ಪೂರ್ತಿ, ನಿಮ್ಮ ಲೊಕೇಶನ್ಗೆ ಯಾವ ಥರ ಡಿಸೈನ್ ಮಾಡಬೇಕು, ಯಾವ ಥರ ಎಷ್ಟು ಕೆಪಾಸಿಟಿ ಫಿಲ್ಟರ್ಸ್ ಹಾಕ್ಬೋದು, ಆಮೇಲೆ ಸ್ಟೇಜ್ ಫಾರ್ಮಿಂಗ್ಗೆ ಯಾವ್ಯಾವ ಥರ ಹೆಲ್ಪ್ ಆಗುತ್ತೆ, ಪ್ರತಿಯೊಂದು ನಾವೇ ಡಿಸೈನ್ ಮಾಡಿ ಕೊಡೋದು. ಇದ್ರ ಜೊತೆಗೆ ನಿಮಗೆ ಅಲ್ಲಿ ಕಾಣಿಸ್ತಿರೋದು ಟ್ಯೂಬ್ಸ್ ಥರ, ಅದು ಸೆನ್ಸರ್ಸ್ ಅಂತ ಕರಿತೀವಿ. ಸೊ ಅದು ಅದೇ ವಾಟರ್ ಕ್ವಾಲಿಟಿ ವಾಟರ್ ಕ್ವಾಲಿಟಿ ಪ್ಯಾರಾಮೀಟರ್ಸ್ನ ಮಾನಿಟರ್ ಮಾಡೋ ಸೆನ್ಸರ್ಸು.